ಯಮಸ್ವರೂಪಿಯಾದ ಹಳ್ಳದ ಮೇಲಿನ ಸೇತುವೆ ರಸ್ತೆ. ನಾಗರಹಳ್ಳಿ ಮತ್ತು ಬೆಣ್ಣಿಹಳ್ಳಿ ಮಾರ್ಗ ಮಧ್ಯದಲ್ಲಿರುವ ಹಳ್ಳದಲ್ಲಿ ಬಿದ್ದ ಟ್ರ್ಯಾಕ್ಟರ್, ಪ್ರಾಣಪಾಯದಿಂದ ಪಾರಾದ ಚಾಲಕ. ನಿಯಂತ್ರಣ ತಪ್ಪಿ ಹಳ್ಳಕ್ಕೆ ಬಿದ್ದ ಟ್ರ್ಯಾಕ್ಟರ್, ಯಾವುದೇ ಪ್ರಾಣಹಾನಿ ಇಲ್ಲ. ಒಂದೇ ವಾರದಲ್ಲಿ ಎರಡು ಘಟನೆ. ಹೌದು ವೀಕ್ಷಕರೇ, ಇಲ್ಲಿ ಯಾಮಾರಿದ್ರೆ ಯಮಲೋಕ ಗ್ಯಾರಂಟಿ. ನೋಡುವುದಕ್ಕೆ ಸ್ವಲ್ಪ ಪ್ರಮಾಣದ ನೀರು, ಹಾಗಂತ ಹೇಳಿ ಹೋದ್ರೆ ಕೈ ಕಾಲು ಮುರ್ಕೊಳ್ಳೋದು ಅಥವಾ ಪ್ರಾಣ ಕಳೆದುಕೊಳ್ಳೋದು ಗ್ಯಾರಂಟಿ. ಹಳಸು ಕಟ್ಟಿದ ನೀರು ಕಾಲಿಟ್ರೆ ಸಾಕು, ಜಾರಿ ಬೀಳೋದು ಪಕ್ಕ. ಇಲ್ಲಿ ಹೊಸಬರು ಬಂದ್ರೆ ಸುಲಭವಾಗಿ ಮನೆ ಸೇರೋದು ಕಷ್ಟ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿ ಹಾಗೂ ನಾಗರಹಳ್ಳಿ ಮಾರ್ಗ ಮಧ್ಯದ ಹಳ್ಳದಲ್ಲಿ ಘಟನೆ. ಟ್ರ್ಯಾಕ್ಟರ್ ಚಾಲಕ ಮಹೇಶ್ ಹುಳಕಣ್ಣವರಿಗೆ ಸಣ್ಣ ಪುಟ್ಟ ಗಾಯ. ಟ್ರ್ಯಾಕ್ಟರ್ ಸಮೇತ ನಾಗರಹಳ್ಳಿ ಗ್ರಾಮದಿಂದ ಬೆಣ್ಣೆಹಳ್ಳಿಯತ್ತ ಹೊರಟಿದ್ದ ಮಹೇಶ್ ನಿಯಂತ್ರಣ ತಪ್ಪಿ ಸೇತುವೆ ಮೇಲಿಂದ ಹಳ್ಳಕ್ಕೆ ಉರುಳಿದ ಟ್ರ್ಯಾಕ್ಟರ್. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಇಲ್ಲ. ಕಳೆದ ವಾರವಷ್ಟೇ ಬೈಕ್ ಸವಾರನೋರ್ವನನ್ನ ಬಲಿ ಪಡೆದಿದ್ದ ಹಳ್ಳದ ಮೇಲಿನ ರಸ್ತೆ. ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದ ಗ್ರಾಮಸ್ಥರು. ತಾತ್ಕಾಲಿಕ ದುರಸ್ತಿ ಭರವಸೆ ಮೇರೆಗೆ ಪ್ರತಿಭಟನೆ ಕೈಬಿಟ್ಟಿದ್ದ ಗ್ರಾಮಸ್ಥರು. ಕಳೆದ ವರ್ಷವೂ ಓರ್ವ ಬೈಕ್ ಸವಾರ ಹಳ್ಳದಲ್ಲಿ ಕೊಚ್ಚಿ ಸಾವು. ಇಷ್ಟೆಲ್ಲ ಅವಘಡಕ್ಕೆ ಕಾರಣವಾದ ಸೇತುವೆ ದುರಸ್ತಿಗೊಳಿಸಿದ ಅಧಿಕಾರಿಗಳು ವಿರುದ್ಧ ಸ್ಥಳೀಯರ ಆಕ್ರೋಶ. ಎಷ್ಟೆಲ್ಲ ಅವಘಡಕ್ಕೆ ಕಾರಣವಾದ ಸೇತುವೆ ದುರಸ್ತಿಗೊಳಿಸದ ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ಇನ್ನೆಷ್ಟು ಬಲಿಯಾದ ಮೇಲೆ ಸೇತುವೆ ಮಾಡುತ್ತಾರೆ ಎಂದು ಆಕ್ರೋಶಗೊಂಡ ಗ್ರಾಮಸ್ಥರು.
ಕರ್ಕೊಂಡು ಹೋಗಿದ್ರು.
ಹಾಂ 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 ಹೊಳ್ಳಿ ಬರೋ ಮುಂದೆ ಏನು ಹೆಂಗೆ ಏನಾತ್ರಿ ಸಮಸ್ಯೆ?
ಇದು ಹೊಳ್ಳಿ ಹೊಳ್ಳಿ.
ಈ ಕಡೆ ಸೈಡ್ ಗಾಡಿ ಇದ್ರೆ ಆ ಸರ ಗಾಡಿ ಜಗ್ತದ ಬ್ರೇಕ್.
ಹಾಂ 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 ಅಳಸೈತಲ್ಲ, ಅದಕ್ಕೆ ಜಗ್ ಬಿಡ್ತು.
ಆ ಸರ ಗಾಡಿ ಜಗ್ಗೈತ್ರಿ.
ಹಾಂ, ಏನಾರ ಆತ ನಿಮಗೆ?
ಏನು?
ಏನಾಗಿಲ್ಲ. ಹ್ಞೂ ಹ್ಞೂ ಮತ್ತೆ ಯಾರ್ಯಾರು ಇದ್ರಿ? ನೀವು ಅಷ್ಟೇ ಇದ್ರ ಮತ್ತೆ ಬೇರೆ ಯಾರು?
ಏ ಒಬ್ಬನ ಇದ್ರಿ, ಮೂರು ಗಾಡಿ ಇದ್ರಿ, ಗಾಡಿ ಸೇರಿ ಇದ್ವಿ ಇದಕ್ಕೆ ಟೋಕರಿಗೆ.
ಹಾಂ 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 ಮತ್ತೆ ಯಾರು ಅಂದ್ರೆ ಅದ್ರ ನಿಮ್ಮ ಜೊತೆಗೆ ಯಾರು ಇಲ್ಲ, ನೀವು ಒಬ್ಬರೇ ಇದ್ದಿದ್ದು.
ಏ ಯಾರು ಇಲ್ಲ ಬರ್ರಿ, ಯಾರು ನಾ ಒಬ್ಬನ.
ಹ್ಞೂ ಹ್ಞೂ ನಿಮಗೆ ಏನಾರ ಹೊಡೆತ ಏನಾರ ಆಗೈತಾ? ಎಲ್ಲಾರು ಏನಾರ ಹೊಡೆತ?
ಏ ಏನು
ಏನಾಗಿಲ್ಲ. ಹ್ಞೂ ಹ್ಞೂ ನಿಮ್ಮ ಹೆಸರು?
ಮಹೇಶ್ ಹೋಗೋಣ.
ಅದಕ್ಕೆ ಈ ಪ್ರತಿ ವರ್ಷನೂ ಇದ ಆಗೈತಿ. ಪ್ರತಿ ವರ್ಷನೂ ಮಾಡ್ತಂತಂದು ಶ ಆಶ್ವಾಸನೆ ಮಾಡ್ತಾರೆ, ಮಾಡ್ತಾ ಇಲ್ಲ. ಮತ್ತು ಏನಾಗೈತಿ ಅಂದ್ರೆ ಸ್ಟ್ರೈಕ್ನು ಮಾಡಿದ್ವಿ. ಮಕ್ಕಳು ದಿನಾ ಬೀಳ್ತಾವೆ, ಸೈಕಲ್ ಹಾಕ್ಯಂಡು ಬೀಳ್ತಾವೆ, ಮತ್ತು ಬುಕ್ಸನ್ನು ತೇಲ್ಕ್ಯಂಡು ಹೋಕ್ಕವು ಮಕ್ಕಳು. ದಿನಾ ಹಿಂಗಾಗಿಬಿಟ್ಟತಿ, ಅವ್ರಿಗೆ ಓದಕ್ಕೆ ಸಮಸ್ಯೆ ಆಗ್ಬಿಟ್ಟತಿ. ಹಳ್ಳ ಬಂದ್ರೆ ಮುಂಡ್ರಿಗಿ ಮೇಲೆ ಹೋಗ್ಬೇಕಂದ್ರೆ ಟೈಮ್ ಸರಿ ಬಸ್ಸನ್ನೇ ನಿಲ್ಲಂಗಿಲ್ಲ ರೀ. ಅದಕ್ಕೆ ಆದಷ್ಟು ಏನರ ಮಾಡಿ ನೀವು ನಮ್ಗೆ ಒಂದು ಮಕ್ಕಳಿಗೆ ಓದಂಥ ಎಜುಕೇಷನಿಗೆ ನೀವೊಂದು ಮಾರ್ಗದಲ್ಲಿ ಅವನ್ನ ಹಳ್ಳವನ್ನು ಸೇತುವೆಯನ್ನು ಹಾಕ್ಸಿ.
ಅಂತಂದು ನಾವು ಹೇಳ್ತೀವಿ ರೀ.
ಈಗ ನಿಮ್ಮ ಮಕ್ಕಳು ಇಲ್ಲಿ ಬಂದಿರ್ತವು, ಹೊಳ್ಳಿ ನಿಮ್ಗೆ ಅವ್ರು ಬರೋ ಮಟ್ಟ ನೀವು ಎಲ್ಲ ಅವಘಡಗಳನ್ನ ನೋಡ್ತಾ ಇದ್ದೀರಾ.
ಹಾಂ, ಬರ್ತಾವ್ರಿ. ನೋಡ್ತೀವಿ ನೋಡ್ತೀವಿ.
ಆ, ಈಗ ಅವ್ರ ಮಕ್ಕಳು ಹೊಳ್ಳಿ ಬರೋ ಮಟ್ಟ ನಿಮ್ಗೆ ಹೆಂಗ್ ಅನ್ಸುತ್ತೆ?
ಮನ್ಸಿಗೆ ಭಾಳ ನೋವು ಆಕತಿ, ಮತ್ತು ಸಂಕಟದಾಗ ನಾವು ಒಂದೆರಡು ಸಿಲುಕಿ ಬಿದ್ದ ಆಕತಿ.
ಹ್ಮ್ ಹ್ಮ್ ಅಂದ್ರೆ ಲೇಟಾಗಿ ಬಂದ್ರ ಅಥವಾ ಏನಾದ್ರು ಇಲ್ಲ ಮಳೆ ಗಿಳಿ ಬಂದ್ರ ಹಳ್ಳ ಬಂದ್ರ?
ಲೇಟಾಗಿ ಬಂದ್ರೆ ಏನಾಗೈತೆ ಅಂತಂದು ನಮಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರಂಗಿಲ್ಲ ರೀ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಸ್ಕೂಲ್ಗೆ ಹೋದ ಮಕ್ಕಳು ಮನೆಗೆ ಬರೋವರೆಗೂ.
ಬರೋವರೆಗೆ ನಮ್ಮ ಚಿಂತೆನ ಮಾಡ್ತಾ ಇರ್ತೀವಿ ರೀ.
ಹ್ಮ್ ಹ್ಮ್ ಶಾಲೆಗೆ ಹೋದ ಮಕ್ಕಳು ಬರೋವರೆಗೂ ನೆಮ್ಮದಿ ಇಲ್ಲ.
ನಮಗೆ ಏನಾಗತ್ತೆ ಅಂದ್ರೆ ಅವಾಗ ಈಗ ಮನೆಯಲ್ಲಿ ಅಂಕರ ನಮ್ಮ ತಾಯಾರು ಆತು, ನನ್ನ ಮೊಮ್ಮಕ್ಳು ಬರಲ್ಲ ಅಂತಂದು ಗಾಟಿ ಬಿಟಿಯಿಂದ ಗೋಳಾಡ್ತಾ ಇರ್ತಾರೆ.
ಎದಕ್ಕೆ ಅಳಾಕಿದೀಮ್ಮ? ಹಾ, ಯಾಕೆ ಅಳದ?
ಹ್ಞೂ, ಹೋಗೋಣ ತಡಿ.
ಯಾಕೆ ಅಳಾಕಿದ್ದಾಳ್ರಿ ಆಕಿ?
ಏ, ಹಳ್ಳ ದಾಟಾಕ್ರಿ.
ಹಳ್ಳ ದಾಟಕ್ ಅಳಾಕಿದ್ದಾಳನ? ಹ್ಮ್.
ಹಳ್ಳ ಭಯಂಕರ ನೀರ್ ಐತ್ರಿ, ಅದಕ್ಕ ಹುಡುಗಿ ಹೆದರಿ ಅದು ಅಳತೈತಿ.
ಹಾಂ, ಬೇರೆ ಕಡೆ ಹೋಗ್ಬೇಕಿಲ್ರಿ?
ಬೇರೆ ಕಡೆ ಮುಂಡ್ರಿ ಮ್ಯಾಗ ಮುಂಡ್ರಿ ಮೇಲೆ ಬರ್ಬೇಕು.
ಹಾಂ, ಅಂದ್ರೆ ನಿಮಗೆ ಸುತ್ತ ಆಗತ್ತಾ?
ಹ್ಮ್.
ಇಲ್ಲಾದ್ರೆ ಎಷ್ಟು ಕಿಲೋಮೀಟ್ರ್ ಆಗುತ್ತಾ?
ಇಲ್ಲಿ ಅರ್ಧ ಕಿಲೋಮೀಟರ್.
ಹಂಗೆ ಹೋಗ್ಬೇಕಂದ್ರೆ
ಮತ್ತೆ ಹಿಂಗ್ ಸುತ್ತ ಹಾಕಿ ಆರರಿಂದ ಏಳು ಕಿಲೋಮೀಟರ್ ಆಗೈತಿ.
ಹಿಂಗೆ ಐದು ಹಂಗೆ. ಹಾಂ ಹಾಂ, ಹೊಲ ನೋಡಕ್ಕೆ ಬಂದಿರಿ.
ಜಮೀನ್ ಇಲ್ಲೇ ಐತಿ, ಜಮೀನ್ ನೋಡಕ್ ಹೋಗ ಬಂದಾರ ನಾವು. ಹ್ಮ್.
ಹ್ಞೂ, ಮಗಳು ನೀವು ಕೂಡ ಬಂದಿರಿನಾ?
ಮಗ ಮಕ್ಳು ಎಲ್ಲ ಬಂದಿವಿ.
ಹ್ಞೂ ಹ್ಞೂ.
ಈ ಹಳ್ಳಕ್ಕೆ ಹೆದರಕತ್ತಾಳ.
ಅವಿ ದಿನ ಇಲ್ಲ ಅಡ್ಡಾಡ್ತೀರಿ, ಎಲ್ಲ ಎಷ್ಟು ಅಡ್ಡಾಡ್ತೀರಿ ನೀವು? ಇವತ್ತು ಬಂದೇನ? ಈಗ ನಿಂಗೆ ಹೋಗಕ್ಕೆ ಭಯ ಆಗತ್ತನ?
ಇವತ್ತು ಬೆಣ್ಣಿಹಳ್ಳಿ ಗ್ರಾಮದ ಮಕ್ಕಳು ಇವತ್ತು ಇಲ್ಲಿ ಪ್ರತಿನಿತ್ಯ ಇಪ್ಪತ್ತರಿಂದ ಮೂವತ್ತು ಮಕ್ಕಳು ಶಾಲೆಗೆ ಬರ್ತಾರೆ. ಮಕ್ಕಳನ್ನ ಪಾಲಕರು ಶಾಲೆಗೆ ಕಳಿಸೋದು ಯಾಕಂದ್ರೆ ಮಕ್ಕಳು ಚೆನ್ನಾಗಿ ಶಾಲೆ ಕಲಿತು ಆ, ನಮ್ಮ ಜೀವನ ಒಂದು ಉಜ್ವಲವಾಗಿ ಭವಿಷ್ಯ ಆಗ್ಲಿ ಅನ್ನೋ ಒಂದು ಆ, ಒಂದು ಆನಂದದಿಂದ ಮಕ್ಕಳನ್ನ ಶಾಲೆಗೆ ಕಳಿಸ್ತಕ್ಕಂಥದ್ದು ಪಾಲಕರ ಒಂದು ಆನಂದ. ಆದ್ರೆ ನಾಗರಹಳ್ಳಿ ಶಾಲೆಗೆ ಕಳಿಸ್ತಕ್ಕಂಥ ಮಕ್ಕಳ ಪಾಲಕರ ಮನಸ್ಸಲ್ಲಿ ಆನಂದಕ್ಕಿಂತ ಭಯದ ವಾತಾವರಣ ಹೆಚ್ಚಾಗಿದೆ. ಯಾಕಪ್ಪ ಅಂದ್ರೆ ಈ ಶಾಲೆಗೆ ಹೋಗಬೇಕಾದ್ರೆ ಇಲ್ಲಿ ಇರ್ತಕ್ಕಂಥ ಯಮ ರೂಪಿ ಯಮ ಸ್ವರೂಪಿಯಾಗಿರ್ತಕ್ಕಂಥ ಹಳ್ಳವನ್ನ ದಾಟಿ ಈ ಮಕ್ಕಳು ಆ ಒಂದು ಶಾಲೆಗೆ ಹೋಗಬೇಕಾಗಿದೆ. ಹಾಗಾಗಿ ಪಾಲಕರಿಗೆ ಮುಂದೆ ಭವಿಷ್ಯ ಬೆಳಗಬೇಕಾದ ಮಕ್ಕಳು ಹಳ್ಳದಲ್ಲಿ ಏನಾದರೂ ಅವಘಡಗಳು ಸಂಭವಿಸ್ತವೆ, ಇವುಗಳನ್ನೆಲ್ಲ ನೆನೆಸ್ಕೊಂಡಾಗ ಆ ಆ ಒಂದು ಆ ದುಃಖದ ಒಂದು ಸನ್ನಿವೇಶವನ್ನು ಎದುರಾಗಿ ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಪಾಲಕರು ಹೊಳ್ಳಿ ಮಕ್ಕಳು ಮನೆಯವರಿಗೂ ಬರೋವರೆಗೂ ಕೂಡ ನಮಗೆ ಭಯ ಆಗುತ್ತೆ ಅಂತಕ್ಕಂಥ ಮಾತುಗಳನ್ನ ಇವತ್ತು ಪಾಲಕರು ಹೇಳ್ತಾ ಇದ್ರು. ಇವತ್ತು ನೋಡ್ಬೋದು, ಪಾಲಕರು ಪ್ರತಿನಿತ್ಯ ತಮ್ಮ ಸ್ವಂತ ವೆಹಿಕಲ್ ನಿಂದ ಸರ್ಕಾರಿ ಶಾಲೆ ಕೇವಲ ಒಂದೂವರೆ ಕಿಲೋಮೀಟರ್ ಇರೋದ್ರಿಂದ ಆ ಮಕ್ಕಳನ್ನ ಆ ಹಳ್ಳ ದಾಟಿಸೋದಕ್ಕೋಸ್ಕರ ಬೈಕ್ ತೆಗೆದುಕೊಂಡು ಬರ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಇಂಥ ಅವಘಡಗಳು ನಡೆಯೋದ್ರಿಂದ ಅವರಿಗೆ ತುಂಬಾ ಭಯ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು, ಈಗ ಇಲ್ಲಿ ಒಂದು ಲೋಕೋಪಯೋಗಿ ಇಲಾಖೆ ಬೋರ್ಡ್ ಅನ್ನ ಹಾಕಿದೆ, ರಸ್ತೆ ದುರಸ್ತಿಯಲ್ಲಿದೆ, ವಾಹನ ಸಂಚಾರವನ್ನ ನಿಷೇಧಿಸಿದೆ ಅಂತೇಳಿ. ಆದ್ರೆ ಅಲ್ಲಿ ನೀವು ನೋಡ್ಬೋದು, ಆ ಕಡೆ ಅಲ್ಲಿ ಒಂದು ಮುಖ್ಯವಾಗಿರ್ತಕ್ಕಂಥ ರಸ್ತೆ ಅಲ್ಲಿದೆ.
ಅಲ್ಲಿಯ ರಸ್ತೆಯಲ್ಲಿ ಮುಖ್ಯವಾಗಿರ್ತಕ್ಕಂಥ ರಸ್ತೆಗೆ ಬೋರ್ಡ್ ಅನ್ನ ಹಾಕ್ಬೇಕಾಗಿತ್ತು, ನಾಮಫಲಕ. ಅಂದ್ರೆ ಅಲ್ಲಿ ಬರ್ತಕ್ಕಂಥ ವಾಹನ ಸವಾರರು ಅಲ್ಲೇ ಹೋಗ್ತಾ ಇದ್ರು. ಆದ್ರೆ ಇವ್ರು ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ತಪ್ಪು. ಈ ಹಳ್ಳದ ಪಕ್ಕ ಈ ಒಂದು ಬೋರ್ಡ್ ಅನ್ನ ಹಾಕಿದ್ದಾರೆ, ಅದು ಕೂಡ ನೋಡ್ಬೋದು. ಇಲ್ಲಿ ಒಬ್ಬ ಪ್ರ- ಒಬ್ಬ ಜೀವನದ ಜೊತೆ ಆಟ ಆಡೋದಕ್ಕೆ ಯಾವ ರೀತಿಯಾಗಿ ಹಾಕಿದ್ರು ನೋಡಿ. ಇದು ಗಾಳಿ ಬಿಟ್ರೆ ಆರೋಗುತ್ತೆ. ಇದಕ್ಕೆ ಸರ್ಕಾರದ ಹತ್ರ ಇವ್ರ ಹತ್ರ ಒಂದು ಚಲೋ ಒಂದು ನಾಮಫಲಕ ಹಾಕುವಂತ ಒಂದು ಅ, ಅನುದಾನವೂ ಕೂಡ ಇಲ್ಲವೇನೋ ಅನ್ನೋ ಒಂದು ಮಟ್ಟಿಗೆ ಈ ಒಂದು ತಾತ್ಕಾಲಿಕ ಇದು ಒಂದು ಅ, ಬೇಕಾಬಿಟ್ಟಿ ಆಗಿರ್ತಕ್ಕಂಥ ಒಂದು ನಾಮಫಲಕವನ್ನ ಹಾಕುವ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದು ಕೂಡ ಹಳ್ಳ ಇಲ್ಲೇ ಇದೆ. ಅಲ್ಲಿ ಬರ್ತಕ್ಕಂಥ ಪ್ರಯಾಣಿಕರಿಗೆ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ಲೋಕೋಪಯೋಗಿ ಇಲಾಖೆಯವರು ಕೊಟ್ಟ ಮಾತಿನಂತೆ ಆ ಒಂದು ರಸ್ತೆ ಸರಿಯಾಗುವವರೆಗೂ ಕೂಡ ಈ ರಸ್ತೆ ಸಂಚಾರ ನಿಷೇಧಿಸಿದೆ. ಇದನ್ನ ಹಾಗೆ ನಿಷೇಧಿಸ್ಕೊಂತ ಹೊಂಟ್ರೆ ಇದಕ್ಕೆ ಸೇತುವೆ ಆಗೋದಾದ್ರೂ ಯಾವಾಗ? ಇಲ್ಲಿ ಮಕ್ಕಳು, ಶಾಲೆ ಮಕ್ಕಳು ಪ್ರತಿನಿತ್ಯ ಹೋಗ್ಲೇಬೇಕು. ಆ ಮಕ್ಕಳು ಇಲ್ಲ ಅಂದ್ರೆ ಅವ್ರ ಕ್ಲಾಸ್ ತಪ್ಪುತ್ತೆ. ಹಾಗಾಗಿ ಇಂಥ ಒಂದು ಬೋರ್ಡ್ಗಳನ್ನ ಹಾಕೋ ಬದಲು ಅದಕ್ಕೆ ಅನುದಾನವನ್ನ ತಂದು ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಲೋಕೋಪಯೋಗಿ ಇಲಾಖೆ ಮಾಡ್ಬೇಕು ಅಂತಕ್ಕಂಥದ್ದು ಇಲ್ಲಿಯ ಸ್ಥಳೀಯರ ಮನದಾಳದ ಮಾತಾಗಿದೆ.